Hi friends, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಯುಗಾದಿ ಹಬ್ಬದ ಸ್ಪೆಷಲ್ಲು ನಾವು ನಮ್ಮ ಕಡೆ ಯಾವ ಥರ ಮಾಡ್ತಾರೆ ಅನ್ನೋದು ಕೆಲವೊಂದು ಕ್ಲಿಪ್ಪಿಂಗನ್ನು ನಾನು ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ, ನೀವು ನೋಡ್ಬೋದು. ನೋಡ್ತಾ ಇದ್ದೀರಲ್ಲ, ಯೂಶ್ವಲಿ ನಮ್ಮ ಮನೇಲಿ ನಾನು ನಮ್ಮ ಬ್ಯಾಂಗ್ಳೂರಲ್ಲಿ ನಾವಿರೋದ್ರಿಂದ ನಮ್ಮ ಮನೇಲಿ ಎಲ್ಲ ಹಬ್ಬನೂ ಮಾಡ್ಕೊತೀವಿ. ಬಟ್ ಯುಗಾದಿ ಹಬ್ಬ ಮಾತ್ರ ನಮ್ಮ ಮನೆ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಪ್ಪಂಗೆ ಪೂಜೆ ಮಾಡೋ, ಅವ್ರ ಅಪ್ಪಂಗೆ ಅಜ್ಜಿಗೆ ಪೂಜೆ ಮಾಡೋದ್ರಿಂದ ನಾವು ಅವ್ರ ಊರಿಗೆ ಹೋಗಿ ಪೂಜೆ ಮಾಡಿಕೊಂಡು ಬರ್ತೀವಿ. ಅದೊಂದು ಪದ್ಧತಿ ಅಂತಲೇ ಹೇಳ್ಬೋದು ಅವ್ರ ಕಡೆ. ನೋಡ್ತಾ ಇದ್ದರೆ ನಾನು ಸಿಂಪಲಾಗಿ ರೆಡಿಯಾಗಿದೆ. ಪಾಪುಗೆ ಮಾರ್ನಿಂಗೇ ಸರಿ ಸ್ವಲ್ಪ ತಿನ್ನಿಸ್ಬಿಟ್ಟು ಮಲಗಿಸ್ಬಿಟ್ಟಿದ್ದೆ. ಅವಳು ಆರಾಮಾಗಿ ಮಲ್ಕೊಂಡಿದ್ದಾಳೆ. ಯಾಕಂದರೆ ಇದು ಜರ್ನಿ ಒಂದು 2 ಅವರ್ಸ್ 3 ಅವರ್ಸ್ ಇರೋದ್ರಿಂದ ನಾವು ನಿಧಾನಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು ಪಾಪು ಇರೋದ್ರಿಂದ. ಹಂಗಾಗಿ ಅವಳಿಗೆ ಮಾರ್ನಿಂಗೇ ಹೊಟ್ಟೆ ತುಂಬಿರಲಿ ಅಂತ ಹೇಳಿ ಪಾಪುದೆಲ್ಲ ಸೇಫ್ಟಿ ಮಾಡಿಕೊಂಡು ಬಂದಿದ್ದು. ಹಾಗೆ 7:30ಗೆಲ್ಲ ಅವ್ರ ಊರಲ್ಲಿದ್ದು ನಾವು. ಯಾಕಂದರೆ ಪೂಜೆಗೆ ವೆಯ್ಟ್ ಮಾಡ್ತಾಯಿದ್ರು, ಎಲ್ಲರೂ ಒಂದೇ ಸರಿ ಪೂಜೆ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ರು. ಹಾಗಾಗಿ ಅಲ್ಲೇ 7:30ಗೆಲ್ಲ ನಾವು ಅಲ್ಲಿಗೆ ರೀಚ್ ಆಗಿದ್ದು. ಇಮಿಡಿಯೇಟ್ಲಿ ಪೂಜೆ ಮುಗಿಸ್ಕೊಂಡು ರಿಟರ್ನು ನಾವು ನಮ್ಮಮ್ಮನ ಮನೆಗೆ ಹೊರಟು. ಯಾಕಂದರೆ ಲೇಟ್ ಆಗಿಬಿಟ್ರೆ ಪಾಪು ಇದೆ, ಬಿಸಿಲಾಗ್ಬಿಡುತ್ತೆ ಅಂತ ನಾವು ಪಾಪು ಆದಾಗಿಂದನೂ ಸರಿ ಎಲ್ಲನೂ ಹೋಗಬೇಕಾದ್ರೂ ಸರಿ ಮಾರ್ನಿಂಗೇ ಹೊರಟ್ಬಿಡ್ತೀವಿ. ಬಿಸಿಲಾಗೋಷ್ಟೊತ್ತಿಗೆ ರಿಟರ್ನ್ ಆಗೋಣ ಅಥವಾ ಹೋಗಲ್ಲಿ ತಲುಪಿಡೋಣ ಅಂತ ಹೇಳಿ ಈ ಥರ ನಾವು ಪ್ಲ್ಯಾನ್ ಮಾಡಿಕೊಂಡು ಯಾವಾಗಲೂ ಅಷ್ಟೇ ನಾನಾಗಲಿ ಹಸ್ಬೆಂಡ್ ಆಗಲಿ ಪಾಪು ಸೇಫ್ಟಿ ನೋಡ್ತೀವಿ. ಹಾಗಾಗಿ ಹೊರಟು. ಇವ್ರ ಕಡೆ ನೋಡಿ ಈ ಥರ ಪೂಜೆ ಮಾಡ್ತಾರೆ. ಅವ್ರು ಎಲ್ಲಿ ಸತ್ತಿರ್ತಾರ ಅಲ್ಲಿ ತೊಗೊಂಡೋಗಿ ಮುಚ್ಚಿರ್ತಾರಲ್ಲ, ಅಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು ಬಂದು ಅಲ್ಲಿಂದ ಮನೆಯಲ್ಲಿ ಧೂಪ ಹಾಕೋದು, ಪೂಜೆ ಮಾಡೋದು ಈ ಥರ ಮಾಡ್ತಾರೆ. ನೋಡಿ ಈ ಥರ ಮಾಡ್ತಾರೆ. ಆದರೆ ನಮ್ಮ ಅಮ್ಮನ ಕಡೆ ಎಲ್ಲ ಈ ಥರ ಇಲ್ಲ. ಅವರು ದಸರಾ ಹಬ್ಬದಲ್ಲಿ ಮನೇಲಿ ಪೂಜ್ಕೊತಾರೆ, ಈ ಥರ ಎಲ್ಲ ಹೊರಗಡೆ ಬಂದು ಮಾಡಲ್ಲ. ನಮ್ಮ ಹಸ್ಬೆಂಡ್ ಕಡೆ ಈ ಥರ ಪೂಜೆ ಮಾಡ್ತಾರೆ. ಇದೇ ಸ್ಪೆಷಲ್ ಅಂತ ಹೇಳ್ಬೋದು. ಫುಲ್ಲು ಈ ಊರವ್ರು ಇರೋರೆಲ್ಲರೂ ಇದೇ ಥರ ಮಾಡ್ತಾರೆ. ಒಂಥರ ಹಬ್ಬದ ಕಳೆನೇ ಇರುತ್ತೆ ಅವ್ರ ಊರಲ್ಲಿ. ಹಾಗೆ ಮುಗಿಸ್ಕೊಂಡು ನಾವು ಇಮಿಡಿಯೇಟ್ಲಿ ಹೊರಟು. ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಇದು 2 ಡೇಸ್ ಬ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ನಮ್ಮ ಅಮ್ಮವ್ರ ಮನೆಗೆ ಹೊರಟು ನಾವು. ಫುಲ್ಲು ಬಿಸಿಲಾಗ್ಬಿಟ್ಟಿತ್ತು. ಆಲೇ ಒಂದು 10 ಗಂಟೆ ಅಲ್ಲಿ ಬಿಟ್ಟಾಗಲೇ ನಾವು ಒಂದು 10 ಗಂಟೆ ಆಗಿಬಿಟ್ಟಿತ್ತು. ಬಟ್ ಏನಂದರೆ 2 ವೀಲರೆಲ್ಲ ಹೀಗೆ ಹೋಗ್ಬೋದಲ್ಲ ಗಾಡೀಲಿ ಅಂತ ಹೇಳಿ ಹಾಗೇ ಹೊರಟು ನಾವು. ನೆಕ್ಸ್ಟ್ ಡೇ ನಮ್ಮ ಅಮ್ಮನ ಮನೆಯಲ್ಲಿ ವ್ಲಾಗ್ ಮಾಡಿದ್ದಿದ್ದು, ಕೆಲವೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಏನಂದರೆ ಹೊಸ್ದೊಡ್ಕು ಅಂತಾರಲ್ಲ, ಅದಕ್ಕೆ ಒಂದು 2 kg, 2.5 3 kg mutton ತೊಗೊಂಬಂದಿದ್ರು. ಮಟನ್ನಿಗೆ ಈ ಥರ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಬಟ್ ಏನಂದರೆ ಬಿಸಿಲಿಗೆ ಏನೂ ತಿನ್ನೋದಕ್ಕಾಗಲ್ಲ, ಚಿಕನ್ ಆಗಲಿ ಮಟನ್ ಆಗಲಿ ಏನೂ ಜಾಸ್ತಿ ತಿನ್ನೋದಕ್ಕಾಗಲ್ಲ. ಹಂಗಾಗಿ ಒಂದು 2-3 kg mutton ತರಿಸಿ ಮಾಡೋಣ ಸಾಕು, ಇನ್ನೇನು ಬೇಡ ಅಂತ ಪ್ಲ್ಯಾನಿಂಗ್ ಮಾಡಿಕೊಂಡು ಈ ಥರ ಮಾಡ್ಕೊಂಡಿದ್ದು. ಒಂದು 5-6 ಈರುಳ್ಳಿ, ಒಂದು ಆರು ಟೊಮೊಟೊ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಅಲ್ಲ, ನಾವು ಫಸ್ಟಿಗೆ ಸ್ಟಾರ್ಟಿಂಗೇ ಎಣ್ಣೆಲಿ ಫ್ರೈ ಮಾಡ್ಕೊತೀವಿ ಈ ಥರ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದೇ ಥರ ಮಾಡೋದು, ಯಾಕಂದರೆ ಹಸಿ ವಾಸನೆ ಹೋದರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಂಗಾಗಿ ನಾವು ಈ ಥರ ಮಾಡಿಕೊಂಡು ಬೇಕಿರೋರು ಒಂದ್ಸರಿ ಈ ಥರ ಟ್ರೈ ಮಾಡಿ. ಏನೇ ಮಾಡ್ಕೊಳೋದಿದ್ರು ಒಂದ್ಸರಿ ಈ ಥರ ಹುರ್ಕೊಂಡು ಆಮೇಲೆ ಆ ಗ್ರೈಂಡ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ.
ಟೇಸ್ಟ್
ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ, ಯಾಕಂದರೆ ಒಂದು 3 kg ಮಟನ್ಗೆ ಸ್ವಲ್ಪ ಪುದೀನ ಹಾಕ್ತೀನಿ. ಈ ಬೇಸಿಗೆಗೆ ಯಾವ ಸೊಪ್ಪು ಇರೋದಿಲ್ಲ, ಇರೋದನ್ನೇನು ಕ್ಲೀನ್ ಮಾಡಿ ತುಳಿದ್ಬಿಟ್ಟು ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ಒಂದು 4-5 ಎಲೆ ಹಾಕಿದ್ರೂ ಸಾಕು, ಹಾಕಲೇ ಇಲ್ಲ ಅಂದ್ರೂ ಸಾಕು. ಯಾಕಂದರೆ ಅದೇ ತುಂಬ ವಾಸನೆ ಇರೋದ್ರಿಂದ ಮಸಾಲೆ ಅದೇ ವಾಸನೆ ಹೊಡಿತಾ ಇರುತ್ತೆ. ನೆಕ್ಸ್ಟು ಸ್ವಲ್ಪ ಚಕ್ಕೆ ಲವಂಗ, ಒಂದು ಸ್ವಲ್ಪ ಕಡಲೆ, ಹುರ್ಗಡ್ಲೆ ಹಾಕಿದೆ. ಕಡಲೆ ಯಾಕೆ ಅಂದರೆ ಗಟ್ಟಿ ಇರಲಿ ಸಾಂಬಾರು, ತಿಳಿ ಆಗಬಾರ್ದು. ನಾವೇನೇ ಎಷ್ಟೇ ನೀರು ಹಾಕಿದ್ರು ಹೊಂದ್ಕೊಳ್ಳಿ ಅಂತ ಹೇಳಿ ಕಡಲೆ ಹಾಕೋದು ನಾವು ನಮ್ಮ ಕಡೆ. ಈ ಟಿಪ್ನು ಬೇಕಾದ್ರೆ ನೀವು ಫಾಲೋ ಮಾಡ್ಬೋದು. ನೋಡಿ, ನೀಟಾಗಿ ಫ್ರೈ ಆಗಿದೆ, ಫುಲ್ಲು ಸ್ಮೆಲ್ಲೆಲ್ಲ ಹೋಗಿದೆ, ಸಾಂಬಾರು ಟೇಸ್ಟು ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಬೇಕಾದರೆ ಈ ಥರ ಟ್ರೈ ಮಾಡ್ಬೋದು. ಯೂಶ್ವಲಿ ನೀವು ಏನೇನು ಹಾಕ್ತೀರಾ ಚಿಕನ್ ಸಾರಿಗಾಗಲಿ ಮಟನ್ ಸಾರಿಗಾಗಲಿ, ಸ್ವಲ್ಪ ಒಂದು ಇನ್ನೇನು ಸಾಂಬಾರು ಮಾಡ್ತೀವಿ ಅನ್ನೋಕ್ಕಿಂತ ಮುಂಚೆನೇ ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳೋದ್ರಿಂದ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು ಹಾಕಿದ್ದೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಖಾರದ ಪುಡಿ ಯೂಸ್ ಮಾಡೋಂಗಿದ್ರೆ ಮಾಡ್ಬೋದು, ಮಸಾಲೆ ಹಾಕಬೇಕಾದ್ರೆ, ಇಲ್ಲಾಂದರೆ ನೀವು ಒಣಮೆಣ್ಸಿನ್ಕಾಯಿನೇ ಸಹ ಹಾಕ್ಬೋದು. ನೋಡ್ತಾ ಇದ್ದೀರಲ್ಲ, ಆದಷ್ಟು ಮಸಾಲೆ ಜಾಸ್ತಿ ಆಗಿಬಿಟ್ಟಿದ್ರೆ ತಿನ್ನೋದಕ್ಕೆ ಇಂಟ್ರೆಸ್ಟ್ ಬರೋಲ್ಲ.
ಅಷ್ಟು ನೀಟಾಗಿ ಬರುತ್ತೆ ಸಾಂಬಾರು.
ಹಾಗಾಗಿ ನಾನಾಗಲಿ ಅಮ್ಮನ ಕಡೆ ಆಗಲಿ ನಾವಾಗಲಿ ತುಂಬ ಎಷ್ಟು ಕಮ್ಮಿ ಆಗುತ್ತೋ ಮಸಾಲೆ ಅಷ್ಟು ಕಮ್ಮಿ ಹಾಕ್ಕೊಳೋದು ಇಷ್ಟಪಡ್ತೀವಿ. ನೆಕ್ಸ್ಟ್ ಇದಕ್ಕೆ ಕಾಯಿ ಕೊಬ್ಬರಿ ಹಾಕ್ತಾಯಿಲ್ಲ, ಕಾಯಿ ತುರಿ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕಾಯಿನೂ ಸಹ ನಾವು ಜಾಸ್ತಿ ಯೂಸ್ ಮಾಡೋದಿಲ್ಲ. ಒಂದು ಹೋಳಷ್ಟು ಹಾಕಿದ್ದೀನಿ ಅಷ್ಟೇ, ಒಂದು ಇಡಿಯಷ್ಟು, ಇಡಿಕಿನ್ನ ಕಮ್ಮಿನೇ ಅಂದ್ಕೊಳ್ಳಿ, ಅಷ್ಟು ಹಾಕಿದ್ದೀನಿ. ನೋಡಿ, ಒಣಮೆಣ್ಸಿನ್ಕಾಯಿನೂ ಸಹ ಇದಕ್ಕೇ ಸೇರಿಸ್ಕೊಂಡು, ಇಲ್ಲಾಂದರೆ ಸಪ್ರೇಟಾಗಿ ಅದನ್ನ ಫ್ರೈ ಮಾಡಿ ಹಾಕ್ಬೋದು, ಸ್ವಲ್ಪ ಹುರ್ಕೊಂಡು ಹಾಕ್ಬೋದು. ಫ್ರೈ ಅನ್ನೋದಕ್ಕಿಂತ ಸ್ವಲ್ಪ ಹುರ್ಕೊಂಡು ಹಾಕ್ಬೋದು. ನೆಕ್ಸ್ಟು ಕುಕ್ಕರ್ ಇಟ್ಟಿದ್ದೀನಿ, ಒಂದು 3 kg ಆಗುವಷ್ಟು ಮಟನ್ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ಇದು ಒಂದು 5-6 ಜನಕ್ಕೆ ಅಂದ್ಕೊಳ್ಳಿ. ಯೂಶ್ವಲಿ ನಾನು ಇಷ್ಟಪಡಲ್ಲ, ನಮ್ಮ ಅಣ್ಣನೂ ಇಷ್ಟಪಡಲ್ಲ ಮಟನ್ ಎಲ್ಲ. ಇನ್ನು ನಮ್ಮ ಮನೆಯವರು ಸಹ ಬ್ಯಾಂಗ್ಳೂರಲ್ಲೇ ಇದ್ದರು, ಹಾಗಾಗಿ ಅಲ್ಲಿರೋರಿಗೆ ಅಷ್ಟೇ ಮಾಡಿದ್ದು. ನೆಕ್ಸ್ಟ್ ನೋಡಿ, ಮಸಾಲೆಯನ್ನು ರುಬ್ಕೊಂಡಿದ್ದೀನಿ. ಇದಕ್ಕೆ ಬರೀ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಯಾವುದು ಇನ್ನೇನು ಪುಡಿ ಹಾಕ್ಕೊಂಡಿಲ್ಲ. ಒಂದೇ ಒಂದು ಮಟನ್ ಮಸಾಲ ಪುಡಿ ಹಾಕ್ತೀನಿ ಅಷ್ಟೇ ಲಾಸ್ಟಿಗೆ. ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಮಟನ್ ಮಸಾಲ ಹಾಕೋದ್ರಿಂದ ನೀವು ಏನೇ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರು, ಟೇಸ್ಟ್ ಹೆಚ್ಚು ಕಮ್ಮಿ ಆದರೂ ಅದು ಪರ್ಫೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಮಟನ್ ಮಸಾಲ ಯೂಸ್ ಮಾಡೋದ್ರಿಂದ ಅಥವಾ ಚಿಕನ್ ಮಾಡಿದಾಗ ಚಿಕನ್ ಮಸಾಲ ಯೂಸ್ ಮಾಡೋದ್ರಿಂದ.
ಈ ಥರ ಯೂಸ್ ಆಗುತ್ತೆ. ಇದೊಂದು ಟಿಪ್ನ ನೀವು ಫಾಲೋ ಮಾಡ್ಬೋದು. ನೋಡಿ, ಅದು ಸ್ವಲ್ಪ ಚಿಕನ್ ಆಗಲಿ ಮಟನ್ ಆಗಲಿ ನಾವು ಇನ್ನೇನು ಒಗ್ಗರಣೆ ಹಾಕ್ತಾಯಿದ್ದೀವಿ ಅನ್ಬೇಕಾದ್ರೆ ಅದನ್ನೊಂದು ಸ್ವಲ್ಪ ನೀರು ಬಿಡೋದಕ್ಕೆ ಬಿಡಬೇಕು. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಉಪ್ಪು ಹೊಂದ್ಕೊಳ್ಳಿ ಅಂತ ಹೇಳಿ ಹಾಕ್ತಾಯಿದ್ದೀನಿ ಉಪ್ಪು. ನೆಕ್ಸ್ಟ್ ಹಾಗೆ ನೋಡ್ತಾ ಇದ್ದೀರಲ್ಲ, ತಮ್ನೈಲಲ್ಲಿ ನೋಡಿರೋ ಹಾಗೆ ಪಾಪುಗೆ ಕಿವಿ ಚುಚ್ಚಿಸೋದು ಸಹ ನೆಕ್ಸ್ಟ್ ಡೇನೇ ಪ್ಲ್ಯಾನಿಂಗ್ ಇದೆ. ಯಾಕಂದರೆ ನಾವು ಇಮಿಡಿಯೇಟ್ಲಿ ಬ್ಯಾಂಗ್ಳೂರಿಗೆ ಹೋಗಬೇಕು. ನೆಕ್ಸ್ಟ್ ಶನಿವಾರ ಇಲ್ಲಾಂದರೆ ಶುಕ್ರವಾರ ನೈಟ್ 12 ಆದಮೇಲೆ ಬ್ಯಾಂಗ್ಳೂರ್ಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇದೆ. ಹಾಗಾಗಿ ತಮ್ನೈಲ್ ನೋಡಿರೋ ಹಾಗೆಯೇ ಕಿವಿ ಚುಚ್ಚೋದು ಸಹ ಶಾಸ್ತ್ರನೂ ಮುಗಿಸ್ಕೊಂಡು ಹೋಗಿಬಿಡೋಣ ಅನ್ನೋ ಒಂದು ಪ್ಲ್ಯಾನಿಂಗ್ ಇದೆ. ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ನೀಟಾಗಿ ಸ್ವಲ್ಪ ನೀರು ಬಿಡ್ತಾ ಇದೆ. ಈ ಥರ ನೀರು ಬಿಟ್ಟಷ್ಟು ಚೇಂಜ್ ಆಗುತ್ತೆ ಟೇಸ್ಟು. ನಾನು ದೊಡ್ಡ ಕುಕ್ಕರ್ ಇಟ್ಟಿದ್ದೀನಿ, ಯಾಕಂದರೆ ಮಧ್ಯಾಹ್ನ ಮಾಡ್ತಿರೋದ್ರಿಂದ ಮಧ್ಯಾಹ್ನ ಒಂದು ಟೈಮ್ಗೆ ಮತ್ತು ಸಂಜೆ ಒಂದು ಟೈಮಿಗೆ ಬೇಕಾಗುತ್ತೆ ಸಾಂಬಾರು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡೋಣ ಅಂತ ಹೇಳಿ ಈ ಥರ ಮಾಡ್ತಾಯಿದ್ದು.
ಇದು ಮೇಕೆ ಬ್ಲೆಡ್ ಇದು.
ಸ್ವಲ್ಪ ನೀಟಾಗಿ ಹಾಗೆ ಫ್ರೈ ಮಾಡಿದ್ದೀವಿ ಮಸಾಲೆ ಎಲ್ಲ ಹಾಕಿ. ಏನಕ್ಕಂದರೆ ಇದು ಏನಕ್ಕೆ ಒಳ್ಳೆಯದು ಅಂತ ಹೇಳಿದ್ರೆ ಹೆಲ್ತಿಗೆ ತುಂಬ ಬೆನಿಫಿಟ್ ಕೊಡುತ್ತೆ ಇದು. ಬಾಡಿಗಾಗಲಿ ಹೆಲ್ತಿಗಾಗಲಿ, ಎದೆ ನೋವಿರೋರಿಗೆ ಅಥವಾ ಎದೆ ಸಂಬಂಧಪಟ್ಟಂಥ ಯಾವುದೇ ಒಂದು ಪ್ರಾಬ್ಲಮ್ ಇರೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ನೆಕ್ಸ್ಟ್ ಡೇ ಈವ್ನಿಂಗ್ ಆಗಿತ್ತು, ಒಂದು 6 ಆಗಿತ್ತು ಅನಿಸುತ್ತೆ. ಕಿವಿ ಚುಚ್ಚೋಕೆ ಹೊರಟು ನಾನು, ನಮ್ಮಣ್ಣ ಒಂದು ಗಾಡೀಲಿ, ನಮ್ಮ ಭಾವ ಮತ್ತು ಅವ್ರ ಮಗಳು ನಮ್ಮ ಬಿಂದು ಒಂದು ಗಾಡೀಲಿ ಬಂದು. ನೋಡಿ, ಮುದ್ದಾಗಿ ಕಾಣಿಸ್ತಾ ಇದ್ಲು. ಈ ಒಂದು ಚಿಕ್ಕ ಓಲೆ, ಈ ಪುಟ್ಟ ಓಲೆಗೆ ಒಂದು 8,000, 7,500 ಆಯಿತು. ಇದೆಲ್ಲ ನಮ್ಮ ಅಣ್ಣನೇ ಚುಚ್ಚಿಸಿ ಮಾಡಿದ್ದೆಲ್ಲ ನಮ್ಮ ಅಣ್ಣನೇ, ಎಲ್ಲ ಅವನೇ ಮಾಡ್ಕೊಳ್ಳೋದು. ನಮ್ಮಮ್ಮನ ಕಡೆ ಏನೇ ಇದ್ರೂ ಎಲ್ಲ ಅವನೇ ಮಾಡೋದು. ನೋಡ್ತಾ ಇದ್ದೀರಲ್ಲ, ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಅನ್ನ ತಿನ್ನಿಸ್ತಾ ಇದ್ದೆ, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನೈಟೇನೆ. ಅವಳು ಜಾಸ್ತಿ ಅಳ್ಳೇ ಇಲ್ಲ, ಹಾಗೆ ಸ್ವಲ್ಪ ಹತ್ಬಿಟ್ಟು ಸುಮ್ಮನೆ ಆಗಿಬಿಟ್ಲು. ನೆಕ್ಸ್ಟ್ ನಿದ್ದೆ ಮಾಡಿಬಿಟ್ಲು ನೋವಿಗೆ. ತುಂಬ ಮುದ್ದಾಗಿ ಕಾಣ್ತಿದ್ಲು. ಅವರಪ್ಪ ಇರಲಿಲ್ಲ, ಅವರಪ್ಪ ಬ್ಯಾಂಗ್ಳೂರಲ್ಲಿದ್ದರು ಹಸ್ಬೆಂಡು. ಅವರು ನೋಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಆಗಲಿಲ್ಲ. ಕೆಲಸದ ಮೇಲೆ ಬ್ಯಾಂಗ್ಳೂರಲ್ಲಿದ್ದರು. ನೆಕ್ಸ್ಟ್ ಒಂದು 2 ಡೇಸ್ ಬಿಟ್ಕೊಂಡು ಬಂದು ಕರ್ಕೊಂಡೋದ್ರು ನಮ್ಮನ್ನು. ನೋಡ್ತಾರಲ್ಲ, ತುಂಬ ಮುದ್ದಾಗಿ ಕಾಣ್ತಾಯಿದ್ಲು. ನೋಡಿ, ಈಗ ಫೋಟೋ ಹಾಕ್ತಾ ಇದ್ನಲ್ಲ, ಈ ಥರ ಕಾಣ್ತಾ ಇದ್ಲು. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.